ನಾನು ನಿಮ್ಮ ಜೊತೆ ಮಾಡ್ತಾ ನಿಂತ್ಕೊಳ್ಳೋದು ನನ್ನ ಅದೃಷ್ಟ ಅಂತ ಹೇಳ್ಬೇಕು.
And this blessing must go to everyone.
Yeah.
Huh? Yeah.
Keep some flowers.
ಚೂರು ಹಿಂದೆ ಹಿಂದೆ ಹಿಂದೆ.
ಅಲ್ಲಿ ನೋಡು ಡಾಕ್ಟರ್ಸ್ ಮೂರು ಜನನು.
ನಾವೆಲ್ಲ
ನಾವೇ ಕಡೆ ಬರ್ತೀವಿ.
ಓಕೆ.
ಅಮ್ಮ, ನೀವಿಲ್ಲಿ ಶಿಫ್ಟ್.
ಇಲ್ಲಿ ಇಲ್ಲೇ ಇಲ್ಲಿ
ನಾಗರಾಜ್ ಬನ್ನಿ.
ಮೀನಾಕ್ಷಿ.
ನಾಗರಾಜ್, ಭವಾನಿಗೆ ಸಪೋರ್ಟ್ ಮಾಡ್ಬೇಕು ನೀವು.
ಎಲ್ಲ ಮಾಧ್ಯಮ ಮಿತ್ರಗಳಿಗೆ ಮಿತ್ರರಿಗೆ ಧನ್ಯವಾದಗಳು. ನೀವೆಲ್ಲ ಬಿಡು ಮಾಡ್ಕೊಂಡು ಬಂದು, ಬ್ಯುಸಿ ಡೇ ಇವತ್ತು, ವ್ಯಾಲೆಂಟೈನ್ಸ್ ಡೇ ಮೇಲಾಗಿ ಎಷ್ಟೊಂದು ಸಿನಿಮಾಗಳು, ಎಷ್ಟೊಂದು ಪ್ರಚಾರಗಳಿದೆ. ಎಲ್ಲ ದ ಎಲ್ಲಾದ್ರ ಜೊತೆಗೂ ನಮಗೂ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ ತುಂಬ thanks. ಮೊದಲನೇದಾಗಿ ಇವತ್ತಿನ ವಿಶೇಷ ಏನಂದರೆ, ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ಸ್ನ ಇದು ಸೆಕೆಂಡ್ ಸೆಂಟರ್ ಉದ್ಘಾಟನೆ ಜಯನಗರದಲ್ಲಿ. ಮೊದಲನೇದು ಕುಮಾರ ಪಾರ್ಕಲ್ಲಾಗಿದೆ, ಎರಡನೇದು ಜಯನಗರಲ್ಲಾಗಿದೆ. ಸೊ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ ಬಗ್ಗೆ ನಾನು ಆಗಲೇ ಮಾತಾಡಿದ್ದೀನಿ, ನಿಮಗೆಲ್ಲ ವಿಷಯ ತಿಳಿದಿದೆ. ಇವತ್ತಿನ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಏನಂತಂದ್ರೆ, ಇಲ್ಲಿ ನಿಂತಿರೋರು ಎಲ್ಲರೂ ಟೀಮೇ. ಏ ಅದೇ ಹೇಗೆ ಮಾಲಾಶ್ರೀ ಮೇಡಮ್ ನಿಂತಿದ್ದಾರೆ, ಅವ್ರು ಹೇಗೆ ಟೀಮ್ ಆಗ್ತಾರೆ ಅಂತೀರಾ?
ಯಾ ಯಾ ಯಾ
ಅದೇ ಇವತ್ತಿನ ಸ್ಪೆಷಲ್ ಅನೌನ್ಸ್ಮೆಂಟ್. ಮಾಲಾಶ್ರೀ ಮೇಡಮ್ ಅವರು ಡಾಕ್ಟರ್ ಕಾಮಿನಿ ರಾವ್ ಆಸ್ಪತ್ರೆ ಜೊತೆ ಕೈ ಜೋಡಿಸಿದ್ದಾರೆ. ನಾವು ಮಾಡ್ತಿರುವಂಥ ಒಳ್ಳೆ ಉದ್ದೇಶನ ಅವರು ಇಷ್ಟಪಟ್ಟು ಹಳ್ಳಿ ಹಳ್ಳಿಲೂ ಹೆಣ್ಮಕ್ಳಿಗೆ ಹೆಲ್ತ್ ಬಗ್ಗೆ ಅವೇರ್ನೆಸ್ ಹೋಗಬೇಕು, ಮುಟ್ಟು ಅಂದ್ರೇನು, ಮೆನೋಪಾಸ್ ಅಂದ್ರೇನು, ಮೆನೋಪಾಸ್ ಆದಮೇಲೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂದ್ರೇನು ಅಂತ ಅವರು ನಮ್ಮ ಜೊತೆ ಪಬ್ಲಿಸಿಟಿ ಅವೇರ್ನೆಸ್ ಪಾರ್ಟ್ನರ್ ಆಗಿ ಕೈ ಜೋಡಿಸಿದ್ದಾರೆ. So this is our announcement for the day. ಇನ್ನು ಮುಂದಿಂದ ಏನಿದ್ರು ಮಾಲಾಶ್ರೀ ಮೇಡಮ್ ಹಾಗೂ ನಮ್ಮ ಚೇರ್ಮನ್ನು ನಮ್ಮ ಎಲ್ಲರ ಪರವಾಗಿ ಮಾತಾಡ್ತಾರೆ. Thank you.
ಮಾತಾಡಿ.
ನೀವು ಮಾತಾಡಿ ಫಸ್ಟು.
ಮಾಲಾಶ್ರೀ.
ಓಕೆ.
ನೀವು
ಎಲ್ರಿಗೂ ನಮಸ್ಕಾರ. ನಿಜವಾಗಲೂ ಇವತ್ತು ಈ ಉದ್ಘಾಟನೆಗೆ ಬರೋದು ನಂಗೆ ತುಂಬ ಖುಷಿ ಅನಿಸ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇವರು ಈಗ ಅನೌನ್ಸ್ ಮಾಡುವಂಥದ್ದು, ಇವರ ಜೊತೆಲಿ ನಾನು ಕೈ ಜೋಡಿಸಿರೋದು, ಅದು ನನ್ನ ನನ್ನ ಇಷ್ಟ ಇಷ್ಟವಾಗಿ ತುಂಬ ಅದೃಷ್ಟವಾಗಿ ನಾನು ಇವ್ರ ಜೊತೆಲಿ ಕೈ ಜೋಡಿಸಿದ್ದೀನಿ. Because ಯಾಕಂದರೆ ಒಂದು ಹೆಣ್ಣಿನ ಹೆಲ್ತ್ ಅನ್ನೋದು it's very very important. ಎಲ್ಲ ರೀತಿಲೂ ಹೆಣ್ಣು ಅನ್ನೋದು she's a goddess. So ಆ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಒಂದು ಹೆಣ್ಣು ತಾಯಿ ಆಗೋದಂಥದ್ದು it is a very big gift. So ಹೆಣ್ಣು ಪೂರ್ತಿ ಆಗೋದು when she becomes a mother. So ಕೆಲವ್ರಿಗೆ ಆಗದೇ ಇರೋದವ್ರಿಗೆ, ಅಂಥವ್ರಿಗೆ ತಾಯಿ ಸ್ಥಾನ ಕೊಟ್ಟಿರುವಂಥ ಡಾಕ್ಟರ್ ಕಾಮಿನಿ ಅವರು ಇನ್ನೊಂದು ದೇವರಂತ ಹೇಳಬೇಕು. Because she has given so much life. ಎಷ್ಟೋ ಹೆಣ್ಮಕ್ಳಿಗೆ ಖುಷಿ ಕೊಟ್ಟಿರೋದು, ಸಂತೋಷ ಕೊಟ್ಟಿರೋದು, ಆ ಒಂದು ತಾಯಿ ಸ್ಥಾನ ಕೊಟ್ಟಿರೋದು ಅವ್ರಿಗೆ ನಿಜವಾಗ್ಲೂ ಇನ್ನೊಂದು ದೇವರು ಅಂದರೆ ಅದು ಡಾಕ್ಟರ್ ಕಾಮಿನಿ ಅವರೇ ಅಂತಲೇ ಹೇಳಬೇಕು. ಸೊ ಅಂಥ ಒಂದು ಒಳ್ಳೆ ಕೆಲಸಗಳಲ್ಲಿ ಕೈ ಜೋಡಿಸ್ಕೊಂಡು ಮಾಡ್ತಿರೋದಕ್ಕೆ ನಾನು ಇವ್ರ ಜೊತೆ ಕೈ ಜೋಡಿಸಿರೋದು ನಿಜವಾಗ್ಲೂ ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಪ್ರತಿ ಒಂದು ಹೆಣ್ಣಿಗೂ ಗೊತ್ತಾಗಬೇಕು ಒಂದು ಹೆಣ್ಣಿನ ವ್ಯಾಲ್ಯೂ, because ಅವರು ಎಷ್ಟು ಮಟ್ಟಿಗೆ ಅವ್ರ ಇಂಪಾರ್ಟೆನ್ಸು ಈ ದೇಶಕ್ಕೆ. ಸೊ ಎಲ್ಲ ರೀತಿಲೂ ಒಂದು ತಾಯಿಯಾಗಿ, ಒಂದು ವೈಫ್ ಆಗಿ, ಒಂದು ಮಗಳಾಗಿ, ಒಂದು ಎಲ್ಲ ಎಲ್ಲ ರೀತಿಲೂ ಒಂದು ಹೆಣ್ಣು ಅಂದಮೇಲೆ she is a very big important for the state. So ಅಂಥದ್ದು ಒಂದು ಹೆಣ್ಣಿಗೆ ಒಂದು ಸಪೋರ್ಟಿವ್ ಆಗಿ ಒಂದು ಲೈಫ್ ಕೊಡುವಂಥ ಒಂದು ಡಾಕ್ಟರ್ ಕಾಮಿನಿ ಅವ್ರು ಮಾಡಿರೋ ಸೇವೆ, ಮಾಡ್ತಿರೋದು ಸೇವೆ, ಅವ್ರ ಲೆಗಸಿನ ಫ್ಯಾಮಿಲಿನ ಕಂಟಿನ್ಯೂ ಮಾಡ್ತಿರೋದು ಅದು ಇನ್ನೊಂದು ವಿಷಯ ದೊಡ್ಡ ಗ್ರೇಟ್ ಅಂತ ಹೇಳಬೇಕು. ಸೊ ಈ ಒಂದು ಬ್ರಾಂಚ್, ಜಯನಗರ ಬ್ರಾಂಚ್ ಓಪನ್ ಆಗಿರೋದು ಅಷ್ಟೇ ದೊಡ್ಡ ಸಕ್ಸಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಬ್ಯಾಕ್ ಬೋನ್ ಡಾಕ್ಟರ್ ಕಾಮಿನಿ ಅವರಿದ್ದಾರೆ, ಅವ್ರ ಸಪೋರ್ಟ್ ಇದೆ ಅಂದಮೇಲೆ ಸಕ್ಸಸ್ ಆಗೇ ಆಗುತ್ತೆ. ಸೊ ಡೆಫಿನೆಟ್ ಆಗಿ there is no doubt. So all the very best. And ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಕೂಡ ಆಮೇಲೆ ಇದು ಒಂದು ಈ ಬ್ರಾಂಚ್ ಆಗಲಿ ಇಲ್ಲ ಎಲ್ಲೇ ಆಗಲಿ, it's not a corporate ಇದು, ಎವ್ರಿ ವುಮೆನ್ can walk. ಪ್ರತಿಯೊಂದು ಹೆಣ್ಣು ಇದರಲ್ಲಿ ಡೈರೆಕ್ಟಾಗಿ ವಾಕ್ ಮಾಡೋ ಅಂಥ ಒಂದು ಕ್ಲಿನಿ ಆಸ್ಪತ್ರೆ.
ಆಸ್ಪತ್ರೆ.
So thank you, thank you so much. Thank you ಮಾ. ನಾನು ನಿಮ್ಮ ಜೊತೇಲಿ ಬರ್ತಾ ಇರೋದು ನಿಜವಾಗ್ಲೂ ನನಗೆ ನಿಮ್ಮ ಜೊತೇಲಿ ನಾನು ಈ ಸೇವೆಯಲ್ಲಿ ಇಲ್ದಿದ್ದಕ್ಕೆ ನನಗೆ ನಿಜವಾಗ್ಲೂ ತುಂಬ ಖುಷಿ ಅನಿಸ್ತಾ ಇದೆ.
ನನಗೂ ತುಂಬ ಖುಷಿ ಆಯಿತು. ನಾನು ಇದು ಏನಂತಂದರೆ, ನನಗೆ ಈವನ್ ನಾನು ಚಿಕ್ಕ ವಯಸ್ಸಿನಲ್ಲೂ ಅಷ್ಟೇ ಹೆಣ್ಮಕ್ಳಿಗೆ ಒಂದು ಆಶ್ರಯ ಕೊಡಬೇಕಾಗಿತ್ತು. ಎರಡನೇದು ಒಂದು ಸಶಕ್ತಿ ಕೊಡಬೇಕಾಗಿತ್ತು. ಒಂದು ಆರ್ಥಿಕವಾದ ಸ ಸಶಕ್ತಿ, ಇನ್ನೊಂದು ಆರೋಗ್ಯವಾದ ಸಶಕ್ತಿ. ಆರೋಗ್ಯವಾದ ಸಶಕ್ತಿ ಕೊಡಬೇಕಾದ್ರೆ ಅವರು ಆರೋಗ್ಯವಾಗಿ ಇರಬೇಕು. ಅದು ಇರಬೇಕಾದ್ರೆ ಒಂದು ಅವರು ಕೆಬ್ಬಿನಂಶ ಕೊರತೆಗಳು ಮತ್ತು ಬೇರೆ ಎಷ್ಟು ಕೊರತೆಗಳಿರುತ್ತೆ. ಈಗ ನಾನು ನೋಡಿದ ಪ್ರಕಾರ ಶೇಕಡ ನಲ್ವತ್ತರಷ್ಟು ಹೆಣ್ಮಕ್ಳು ಇವಾಗ ನೀವು ಹದಿಹರೆಯ ವಯಸ್ಸಂತ ಹೇಳ್ತೀರಾ, ಬಟ್ ನೀವು ಮೆನಪಾಸ್ ಬಗ್ಗೆ ನೀವು ಯಾರು ಆ ಥರ ಕಮ್ ಗಮನಿಸಿಲ್ಲ. ಬಟ್ ಸಾಕಷ್ಟು ಜನ ಈ ಹದ್ ಮೆನಪಾಸ್ನಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಸೊ ಅದಕ್ಕೆ ಈ ಕ್ಲಿನಿಕ್ ಏನು ಮಾಡ್ತಾಯಿದ್ದೀನಿ, ಈ clinic menarche to menopause and beyond.
and beyond
ಯಾಕಂದರೆ ಸುಮಾರು ಜನ ಬಂದು ನನಗೆ ಹೇಳ್ತಾರೆ, ಏನು ಮೇಡಮ್ ನೀವು ಬರೀ ಮಕ್ಕಳು ಮಕ್ಕಳು ಅಂತೀರಾ, ಮಕ್ಕಳು ಆದಮೇಲೂ ಎಷ್ಟೋ ನಂಗೆ ತೊಂದರೆ ಇದೆ. ಒಂದು ಉದಾಹರಣೆ ಕೊಡ್ತೀನಿ. ಹೆರಿಗೆ ಆದಮೇಲೆ ಅಲ್ಲಿ ತಳಗಡೆ ಕಟ್ ಮಾಡಿರ್ತಾರೆ, ಅಂದರೆ ಹೆರಿಗೆ ಆಗಬೇಕಾದ್ರೆ. ಅದಾದಮೇಲೆ ಎಷ್ಟೋ ತೊಂದರೆ ಇರುತ್ತೆ ಅವ್ರಿಗೆ, ಸಂಭೋಗ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡಿದರೆ ಒಂದು ದಾರ ಅಥವಾ ಒಂದು ಕ್ಯಾಟ್ ಕಟ್ಟು ಏನೋ ಒಂದು ಸಿಕ್ಕಾಕೊಂಡಿರುತ್ತೆ. ಅವ್ರಿಗೆ ಯಾರಿಗೂ ಹೇಳೋಕ್ಕೂ ಆಗಲ್ಲ. ಮುಜುಗರಿ ಎಷ್ಟು ಕಡೆ ಹೋದ್ರೂ ಅಯ್ಯೋ ಈ ವಯಸ್ಸಿನಲ್ಲಿ ಯಾಕೆ ಬೇಕು ಅದೆಲ್ಲ ಅಂತ ಕೇಳ್ತಾರೆ. ಬಟ್ ಅದಲ್ಲ, not only quantity but quality of life is important. But ಎಷ್ಟೋ ಅಂಥ ಜನಕ್ಕೆ ನಾವು ಕ್ವಾಲಿಟಿ ಆಫ್ ಲೈಫ್ ಕೊಟ್ಟಿದ್ದೀವಿ. ನೀವು ಹೇಳ್ಬೋದು ಅವರು ಒಬ್ಬರೇ, ಬಟ್ ಸುಮಾರು ಜನ ಇದ್ದಾರೆ. ಬಟ್ ನಾವು ಕೊಡಬೇಕಾಗಿದ್ದು ಕ್ವಾಲಿಟಿ ಆಫ್ ಲೈಫ್. ನಾನು ಎಷ್ಟೋ ಜನಕ್ಕೂ ಹೇಳ್ತೀನಿ, ನಾವು ಯಾವಾಗಲೂ ಕ್ವಾಲಿಟಿ ಕೊಡಬೇಕು ಅಂತ. ಗೌರ್ಮೆಂಟಕ್ಕೂ ಹೇಳಿದ್ದೀನಿ. ಆ್ಯಂಡ್ ಗೌರ್ಮೆಂಟ್ ಆಲ್ಸೋ, ನಮ್ಮ ಕರ್ನಾಟಕ ಗೌರ್ಮೆಂಟ್ ನನ್ನ ನಾಮಿನೇಟ್ ಮಾಡದೇ ಇದ್ರೂ ಪದ್ಮಶ್ರೀಗೂ ನ್ಯಾಷ ಸೆಂಟ್ರಲ್ ಗೌರ್ಮೆಂಟ್ ನಾಮಿನೇಟ್ ಮಾಡಿದ್ರು ನನ್ನ. ಯಾಕಂದರೆ ಇಂಥವೆಲ್ಲ ಇಂಥವೆಲ್ಲ ಆ್ಯಕ್ಟಿವಿಟೀಸ್ ನೋಡಿಬಿಟ್ಟು ಅವ್ರು ಹೇಳಿದರು, ಇದನ್ನ ನಾವು ಇನ್ನೂ <clears throat> ಮುಂದೆ ಹೋಗಬೇಕು. ಆ್ಯಂಡ್ ಇನ್ನೊಂದು, ಎಷ್ಟೋ ಜನ ಗೌರ್ಮೆಂಟಿಂದು ಫ್ಯಾಮ್ಲಿ ಪ್ಲ್ಯಾನಿಂಗ್ ಪ್ರೋಗ್ರಾಮ್ ಎಲ್ಲ ನೋಡಿಬಿಟ್ಟು ಅವ್ರು ಹೇಳ್ತಾರೆ, ಓಕೆ ಎರಡು ಮಕ್ಕಳಾಯಿತು, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಅಕಸ್ಮಾತ್ ಮಕ್ಕಳು <clears throat> ಏನೋ ಅನಾಹುತ ಆಯಿತು, ಅವರು ಡ್ರೌನಿಂಗ್ ಅಥವಾ ಪಿಕ್ನಿಕ್ಕಿಗೆ ಹೋಗಿದ್ರು, ಇನ್ನೇನೋ ಅನಾಹುತ ಆಯಿತು, ಎರಡು ಮಕ್ಕಳು ತೀರ್ಕೊಂಡ್ರು. ಈಗ ಅವ್ರಿಗೆ ಬಂಜೆ ಅಂತಂತೀವ ಅಥವಾ ಯಾವ ಕ್ಯಾಟಗರಿನಲ್ಲಿ ಅವ್ರನ್ನ ಹಾಕ್ತೀರಾ, ಅದನ್ನ ನಾವು ನೋಡ್ಬೇಕು. ಅವ್ರು ಬಂಜೆ ಅಲ್ಲ, ಬಟ್ ಆದ್ರೂ ಮಕ್ಕಳು ಆದಮೇಲೂ ಅವ್ರಿಗೆ ಮಕ್ಕಳಾಗಲ್ಲ. ಯಾಕಂತಂದರೆ ಅವರು ಸ್ಟೆರಿಲೈಸೇಷನ್ ಆಗಿರುತ್ತೆ. ಅಂಥವ್ರನ್ನಲ್ಲಿ ಪ್ರಣಾಳ ಶಿಶು ಮಾಡ್ಬೋದು, ಬಟ್ ಪ್ರಣಾಳ ಶಿಶು ಇನ್ಶೂರೆನ್ಸ್ನಲ್ಲಿ ಇಲ್ಲ. ಸೊ ಅದಕ್ಕೆ ಗೌರ್ಮೆಂಟ್ನಲ್ಲಿ ಹೇಳಿದ್ದೀನಿ, ಇದು ಮಾಡೇಬೇಕು.
ಏ ಏ ಏ ನಮ್ಮಮ್ಮ ಒಳಗೆ ಬಿಡು ಫಸ್ಟ್ ಕರ್ಕೊಂಬ.
ಸೊ ಅದು ಮಾಡಿರೋದ್ರಿಂದ ಇವಾಗ ಇ ಎಸ್ ಐನಲ್ಲಿ ಬಂದಿದೆ ಮತ್ತು ಸಾಕಷ್ಟು ಇನ್ಶೂರೆನ್ಸ್ ಏಜೆನ್ಸೀಸ್ನಲ್ಲಿ ಬಂದಿದೆ. ಆ್ಯಂಡ್ ನಾನು ಗೌರ್ಮೆಂಟ್ನಲ್ಲಿ ಹೋರಾಡ್ತಾ ಇದ್ದೀನಿ ದಟ್ ಎಲ್ಲ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ I V F ಬರಬೇಕು. ಆ್ಯಂಡ್ ನನ್ನ ಉದ್ದೇಶ ಏನು ಅಂತಂದರೆ, ಇವ್ರಿಗೆಲ್ಲರಿಗೂ right to reproduction, fundamental right to reproduction ಇರಬೇಕು ಅಂತ ನಾನು ಹೇಳ್ತಾ ಇರೋದು. ಅದಕ್ಕೆ ನಾನೀಗಾಗಲೇ ವಯಸ್ಸಾಯಿತು. ಈಗ ನನ್ನ ಮಗಳಿದ್ದಾಳೆ Vaishnavi. She is a doctor as well, so let's hear from her.
ನಮಸ್ಕಾರ, ನಾನು doctor Vaishnavi Rao, medical director of Doctor Kamini Rao Hospitals. So ನನಗೆ ಇದು ಒಂದು ಹೆಮ್ಮೆ ಸುದ್ದಿ ದಟ್ ಇದು ನಮ್ಮದು ಸೆಕೆಂಡ್ ಬ್ರಾಂಚ್ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ದು ಇವತ್ತು ಓಪನ್ ಆಗ್ತಾ ಇದೆ ಅಂತ. ಸೊ ಇಷ್ಟೆಲ್ಲ ನಾವು ಕೇಳಿದ್ದೀವಿ ದಟ್ ಹೆಂಗಸರು ಸಿಕ್ಕಾಪಟ್ಟೆ ಸಫರ್ ಮಾಡ್ತಾರೆ in terms of when in the house, if there is any issues, they swallow everything. ಅಂದರೆ ಎಲ್ಲ ಅವರು ಹೊಟ್ಟೆ ಒಳಗಡೆನೆ ಇಟ್ಕೊಂಡು ಅವರು ಅದನ್ನು ಎಕ್ಸ್ಪ್ರೆಸ್ ಮಾಡಲ್ಲ. ಸೊ ಮೋಸ್ಟ್ ಇಂಪಾರ್ಟೆಂಟ್ಲಿ ಡಾಕ್ಟರ್ಗಳು ಹೆಂಗೆ ಮಾತಾಡೋದು, ಹೆಂಗೆ ಅವ್ರನ್ನ ಕನ್ವಿನ್ಸ್ ಮಾಡೋದು ಆ್ಯಂಡ್ ಯಾವ ಥರ ಅವ್ರನ್ನ ಕಾನ್ಫಿಡೆನ್ಸಿಗೆ ತೊಗೊಂಡು ಟ್ರೀಟ್ಮೆಂಟ್ ಮಾಡುವ ಆ, ಸಾಧ್ಯತೆ ಇರುತ್ತೆ ಅಂತ ಅದು ನಾವು ಫಸ್ಟ್ ನೋಡಬೇಕು. And most importantly, educating the girl child right from her small age till what our tagline is, menarche to menopause and beyond. ಅದನ್ನು is something that we are focusing on. ಇನ್ನೊಂದು, high quality care with very good cutting edge technology and the latest technology that we are using here. So as ಎಷ್ಟು ಆಗುತ್ತೆ, ಎಷ್ಟು ದೂರ ರೀಚ್ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಎಲ್ಲರಿಗೂ ಗೊತ್ತಾಗಬೇಕು that we have opened this hospital and there's no corporate kind of connection and we are doing it as a family good team where ಎಷ್ಟು ನಾವು uh, ಎಷ್ಟು ಜನ ಹೆಣ್ಮಕ್ಳಿಗೆ ನಾವು ಅಫೋರ್ಡಬಲ್ ಕೇರ್ ಕೊಡ್ಬೋದು. We would like to reach it to maximum level. So I'm sure with the blessings of God and also under the guidance of madam, we should be able to take this to a different level altogether. Thank you.
Then mother, ನನ್ನ ತಾಯಿ ಅನ್ಕೂ ತಿರ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಸೀತಾ ಅಂತ ಇದ್ದಾರೆ ಇಲ್ಲಿ. ಸೀತಾ ಅವರು ಅವರು ಡೈನಾಮಿಕ್ ಮಗಳನ್ನ ಹ್ಞೂ ಹುಟ್ಟಿಸಿದ್ದಾರೆ. ಯಾವ ಡಿ ಎನ್ ಎ ಅಂತ ನನಗೆ ಗೊತ್ತು. ಸೊ ಸೀತಾ ಅವರೇ, ಹ್ಞೂ.
ನೀವು ಒಂದು ಸ್ವಲ್ಪ ಮಾತಾಡಿ ಪ್ಲೀಸ್.
ಅಂದರೆ ಅವ್ರ ಗೈಡ್ಲೈನ್ಸು ಅವರಿದು. ಮದುವೆಗೆ ಮುಂಚೆ ಅವಳಿಗೆ ಆಸೆ ಇತ್ತು, ನಾನು ಈಡೇರಿಸಿಲ್ಲ. ಬಟ್ ಅವರೇ ಮೊದಲನೇ ತಾಯಿ ಅಂತ ಹೇಳಬೇಕು. ಅವರೇ ಎಲ್ಲ ಇದನ್ನೂ ಇದು ಮಾಡಿರೋದು. ಅವಳ ಆಸೆ ನಾನು ಪೂರ್ತಿಯಾಗಿ ಈಡೇರಿಸಿಲ್ಲ.
ಹೆಣ್ಮಕ್ಳ ಬಗ್ಗೆ ಮಾತಾಡಿ, ಪ್ರತಿಯೊಂದು ಹೆಣ್ಮಕ್ಳು ಆರೋಗ್ಯ ಹೇಗೆ ನೋಡ್ಕೋಬೇಕು ಅದ್ರ ಬಗ್ಗೆ ಹೇಳಿ.
ಹೇಳಕ್ಕೆ ಖಂಡಿತವಾಗ್ಲೂ ಅವಳಿಗೆ ನೈನ್ ಇಯರ್ಸ್ ಟೆನ್ ಇಯರ್ಸ್ ಇದ್ದಾಗ ಆಪ್ರೇಷನ್ ಆಯಿತು. ಆದರೂ ನಾನು ಹೆದರಲಿಲ್ಲ. ನೋಡಿದ್ದು ಅದೇ ಫಸ್ಟು ನನ್ನ ಮಗಳಿಗೆ ಹಾರ್ಟ್ ಆಪ್ರೇಷನ್ ಅದು. ನಾನು ಧೈರ್ಯವಾಗಿ ಮಾಡಿಸ್ದೆ. ಅದಾದಮೇಲೆ ತುಂಬ ಜನ ಮಕ್ಕಳಿಗೆ, ನನ್ನ ಫ್ರೆಂಡ್ಸ್ ಮಕ್ಕಳಿಗೆಲ್ಲ ಮಾಡಿಸಿದ್ದಾರೆ. ಅದೇ ರೀತಿ ಇವಾಗ ನನ್ನ ಮಗಳು ಈ ಸ್ಟೇಜಿಗೆ ಬರೋಕ್ಕೆ ಕಾರಣ ಅಂತಂದರೆ ಅವರೇ. ಹೇಳಬೇಕಂದ್ರೆ ಮೊದಲನೇ ಹೆಜ್ಜೆ ಅವರೇ.
Thank you.